ಬುದ್ಧಿಮಾಂದ್ಯ ಮಕ್ಕಳ ತರಬೇತಿಯ ಮಕ್ಕಳೊಂದಿಗೆ ಮಹಾನಾಯಕರ ಜಯಂತಿ ಆಚರಣೆಯ ವೈಶಿಷ್ಟ್ಯತೆ ಮೆರೆದ ಸ್ನೇಹಿತರ ಬಳಗ. ಹೌದು, ಏಪ್ರಿಲ್ ಹದಿನಾಲ್ಕರಂದು ಸಮಾಜ ಸೇವಕ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಕೂಡ್ಲಿಗಿ ಪಟ್ಟಣದ ಸ್ನೇಹಿತರ ಬಳಗದಿಂದ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿ ಬಳಿಯ ಶ್ರೀ ಸೊಲ್ಲಮ್ಮದೇವಿ ಆಲದ ಮರದ ಹತ್ತಿರದ ಪ್ರತಿಷ್ಠಾ ಸಮಾಜ ದೇವ ಟ್ರಸ್ಟ್ನ ಒಂದು ಮಾನಸಿಕ ವಿಶೇಷ ಚೇತನ ಮಕ್ಕಳ ತರಬೇತಿ ಕೇಂದ್ರದಲ್ಲಿ ತರಬೇತಿ ಕೇಂದ್ರದಲ್ಲಿನ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ರಾಷ್ಟ್ರ ಕಂಡ ಮಹಾನಾಯಕರ ಜಯಂತಿ ಆಚರಿಸುವ ಮೂಲಕ ವೈಶಿಷ್ಟ್ಯತೆ ಮೆರೆಯಲಾಯಿತು. ದಲಿತ ಮಹಾನಾಯಕರಾದ ಮಾಜಿ ಉಪರಾಷ್ಟ್ರಪತಿ ದಿವಂಗತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಸ್ನೇಹಿತರ ಬಳಗದ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಸ್ನೇಹಿತರ ಬಳಗದಿಂದ ಮಾನಸಿಕ ವಿಶೇಷ ಚೇತನರ ತರಬೇತಿ ಕೇಂದ್ರದಲ್ಲಿ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಆಚರಿಸಲಾಯಿತು. ಹಣ್ಣುಗಳನ್ನು, ಸಿಹಿ ತಿನಿಸುಗಳನ್ನು ಬುದ್ಧಿಮಾಂದ್ಯ ಮಕ್ಕಳಿಗೆ ನೀಡಲಾಯಿತು. ತದನಂತರ ಸ್ನೇಹಿತರ ಬಳಗದ ಪದಾಧಿಕಾರಿಗಳು ಅಧ್ಯಕ್ಷರ ಅಬ್ದುಲ್ ರೆಹಮಾನ್ ಅವರ ನೇತೃತ್ವದಲ್ಲಿ ಹಾಗೂ ಗಣ್ಯ ಉಪಸ್ಥಿತರಿದ್ದೆಲ್ಲ ಗಣ್ಯರು ಕೇಂದ್ರದಲ್ಲಿರುವ ಮಾನಸಿಕ ವಿಶೇಷ ಚೇತನ ಮಕ್ಕಳ ಯೋಗಕ್ಷೇಮ ವಿಚಾರಿಸಿದರು. ಅವರೊಂದಿಗೆ ಆತ್ಮೀಯತೆಯಿಂದ ಬೆರೆತು ಕುಶಲೋಪರಿಯನ್ನು ವಿಚಾರಿಸಿದರು. ಕೆಲವರು ಮಾನಸಿಕ ವಿಶೇಷ ಚೇತನ ಮಕ್ಕಳೊಂದಿಗೆ ಸ್ನೇಹಿತರಂತೆ ಆಟವಾಡಿ ಅವರ ಮನಸ್ಸನ್ನು ಸಂತೋಷಪಡಿಸಿದರು. ಮಕ್ಕಳನ್ನು ಹರ್ಷದ ಬುಗ್ಗೆಯಲ್ಲಿ ತೇಲಿಸಿ ರಂಜಿಸಿದರು. ಈ ರೀತಿಯಲ್ಲಿ ತುಂಬ ವಿಭಿನ್ನವಾಗಿ, ತುಂಬ ವಿಶಿಷ್ಟವಾಗಿ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಗೂ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ಜಯಂತಿಯನ್ನು ಆಚರಿಸಲಾಯಿತು. ಸಂದರ್ಭದಲ್ಲಿ ಸ್ನೇಹಿತರ ಬಳಗದ ಪದಾಧಿಕಾರಿಗಳು ಹಾಗೂ ವಿವಿಧ ಸಮಾಜದ ಸೇವಕರು, ಗಣ್ಯರು ಹಲವು ಗಂಟೆಗಳ ಕಾಲ ಬುದ್ಧಿಮಾಂದ್ಯ ಮಕ್ಕಳೊಂದಿಗೆ ಬೆರೆಯುವ ಮೂಲಕ ಮಹಾಚೇತನರ ಒಂದು ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಬುದ್ಧಿಮಾಂದ್ಯ ಮಕ್ಕಳಿಗೆ ಸೂಕ್ತ ತರಬೇತಿ ನೀಡುವ ಮೂಲಕ ಸಮಾಜ ಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ಪ್ರತಿಷ್ಠಾ ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಲಕ್ಷ್ಮೀದೇವಿ ಸೇರಿದಂತೆ ಕಾರ್ಯದರ್ಶಿ ಬಸವರಾಜ್, ಪುಷ್ಪಲತಾ, ಗುರು ಪ್ರಸನ್ನ, ಕರಿಬಸಮ್ಮ ಅವರನ್ನು ಸ್ನೇಹಿತರ ಬಳಗದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹೋರಾಟಗಾರರು ಹಾಗೂ ವಕೀಲರಾದ ಸಿ ವಿರೂಪಾಕ್ಷಪ್ಪ ಹಾಗೂ ಜಿ ಹೊನ್ನೂರಪ್ಪ, ಸ್ನೇಹಿತರ ಬಳಗದ ಸದಸ್ಯರಾದ ರೈಲ್ವೆ ಇಲಾಖೆ ಅಬ್ದುಲ್ ವಾಹಿದ್, ಫಯಾಜ್, ಅಬ್ದುಲ್ ಜಬ್ಬಾರ್, ಮಹೇಶ್ ಸೇರಿದಂತೆ ಮತ್ತಿತರರು ಈ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ವಿಜಯ ಋಷಭೇಂದ್ರ, ಕೂಡ್ಲಿಗಿ.
ಇದ್ದಾರೆ. ಶ್ರೀಮಂತರ ಮಕ್ಕಳಿಗೆ ಬಂದ್ರೆ ಏನ್ ಸಮಸ್ಯೆ ಇಲ್ಲ, ಆದ್ರೆ ಬಡವರ ಮಕ್ಕಳಿಗೆ ಇಂಥ ಒಂದು ಸಮಸ್ಯೆ ಬಂದ್ರೆ ಅದು ಪರಿಹಾರ ಬಹಳ ಕಷ್ಟ. ನಾವು ಕೂಡ ಅನೇಕ ಹಳ್ಳಿಗಳಲ್ಲಿ ಅಡ್ಡಾಡಿದಾಗ ಇಂಥ ಮಕ್ಕಳು ನೋಡಿದ್ರೆ ಎಲ್ಲೋ ಒಂದು ಮೂಲೆಯಲ್ಲಿ ನಮಗೂ ಕೊರಗು ಉಂಟಾಗತ್ತೆ, ಹೆಂಗಾಯ್ತಲ್ಲ ಸಮಾಜದಲ್ಲಿ ಇಂಥ ಮಕ್ಕಳನ್ನ ನೋಡುವಂಥವ್ರು ಬಹಳ ಕಷ್ಟ.
ನಮ್ಮ ಸ್ನೇಹಿತರು ಅನುರಬ್ಬರು ಒಂದು ಮಾತು ಹೇಳಿದ್ರು, ಇಂಥ ಮಕ್ಕಳನ್ನ ಹುಡ್ಕೋದು ಕೂಡ ಬಹಳ ತೊಂದರೆನೇ ಅಂತ. ಹಾಗೇನೆ ನಮ್ಮ ವಿರೂಪಾಕ್ಷ ವಕೀಲರು ಕೂಡ ಬಹಳ ಅದ್ಭುತವಾದಂತ ಸಲಹೆಗಾರರು ಅವರು. ಅವರಿಗೆ ನಾನು ಸ್ವಾಗತ ಬಯಸ್ತೇನೆ ಇಬ್ಬರಿಗೂ. ಅವರು ಬಡವರು ವಕೀಲರು, ಅವರು ಬಡವರು ವಕೀಲರು ಅಂದ್ರೆ ತಪ್ಪಾಗ್ಲಾರ್ದು ಇಬ್ರು ಕೂಡ. ನನಗೆ ಎರಡು ಜೋಡಿ ಎತ್ತಿದ್ದಂಗೆ ಇವರು. ನಿಜವಾಗ್ಲೂ ಯಾವುದೇ ಕಾರ್ಯಕ್ರಮಗಳಿಗಾದ್ರೂ ಕೂಡ ಸಾಕಷ್ಟು ಅವರು ಬ್ಯುಸಿ ಇರ್ತಾರೆ. ನಾವಂತೂ ಅನ್ಕೊಂಡ್ಬಿಟ್ಟಿದೀವಿ ಸಮಾಜ ಸೇವೆ ಒಂದ್ಸರಿ ಬಂತಂದ್ರೆ ಯಾರ ಕೇಳಿದ್ರು ಏನ್ ನಿಂದು ನಿಂದೆಲ್ಲ ಇಷ್ಟೊಂದು ಬಿಸ್ನೆಸ್ ಎಲ್ಲ ಇಟ್ಕೊಂಡು ಏನ್ ಮಾಡ್ತಾ ಇದೀನಿ ಅಂದ್ರೆ, ಅಯ್ಯೋ ಬಂದ್ಬಿಟ್ಟದ್ ಕಣ ನಾನು, ಇದು ನನ್ನ ಜೊತೆಲಿ ಹೋಗತ್, ನಾನು ಬಿಟ್ಟು ಹೋಗಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ ಅಂತ ಹೇಳಿದ್ರು. ಯಾಕೆಂದ್ರೆ ಸಮಾಜ ಸೇವೆನೇ ಹಂಗೆ ಅಂತ ಅನ್ಸ್ತಾ ಇದೆ. ಇನ್ನೊಬ್ರು ನೋವು ನಮ್ ನೋವು ಅನ್ಸ್ತೈತೆ, ಇನ್ನೊಬ್ರ ಕಷ್ಟ ನಮ್ ಕಷ್ಟ ಅನಿಸ್ತೈತೆ. ಇದು ಬಂದಿರೋ ಸಮಸ್ಯೆ ನನಗೆ. ಯಾರಾದ್ರೂ ಇಂಥ ಸಮಸ್ಯೆ ಅಂತ ನನ್ಗೆ ಬಂದ್ರೆ ನಾನೆಲ್ಲೆಲ್ಲೋ ಹೊರ ಒಳಗ ಮನಗ್ ಬರ್ತಾ ಇರ್ತೇನೆ, ಏನಾದ್ರೂ ಮಾಡ್ಬೇಕು, ಏನಾದ್ರೂ ಒಂದು ಒಂದು ಅದ್ ಭಗವಂತ ದಾರಿ ತೋರಿಸ್ಲಿ. ಆತ ತೋರಿಸಿದ್ರೆ ಲೈಫ್ ಟೈಮ್ ಇರುತ್ತೆ, ನಾವು ಮನುಷ್ಯರು ಮಾಡಿದ್ರೆ ತಾತ್ಕಾಲಿಕವಾಗಿರ್ತದಂತೆ. ಹಾಗಾಗಿ ಸರ್, ಲಕ್ಷ್ಮಿ ಅವರೇ, ಬಸವರಾಜ್ ಅವರೇ, ಮ್ಯಾಟ್ ತೋರಿಸ್ಕೊಂಡ್ಬಿಡ್ತಾರೆ ಅವ್ರು ಏನಾದ್ರು ಮಾಡಿ. ಸರ್ ಬಸವರಾಜ್ ಅವರು ಒಂದು ಮಾತು ಹೇಳಿದ್ರು, ನೋಡಿ ಆ ಮಗು ಎಷ್ಟು ದೊಡ್ಡದ ಇದೆ, ಸುಮಾರು ಹದಿನೆಂಟು ಹದಿನಾರು ಹದಿನೈದು ವರ್ಷ ಇರ್ಬೋದೇನೋ. ಅಷ್ಟೊಂದು ದೊಡ್ಡ ಮಗುಗೆ ಹಾರ್ಟ್ ಸಮಸ್ಯೆ ಇದೆ, ಅವರು ಕ್ಯೂರೇ ಆಗಲ್ಲ. ಅವ್ರು ಏನ್ ಮಾಡಿದ್ರು ಅಷ್ಟೇನೆ, ಅವ್ರು ಎಷ್ಟು ಹತ್ತಿದ್ರು ಕೂಡ ಇದೇ ಸಮಸ್ಯೆಯಿಂದಾನೇ ಇರೋದು. ಅವರು ವಯಸ್ಸು ಕೂಡ ಎಷ್ಟು ಕಮ್ಮಿ ಹೇಳಿದ್ರು, ಪಾಪ ನೋವು ಅನಿಸ್ತಾ ಇದೆ. ಭಗವಂತ ಅವರ ಆರೋಗ್ಯ ಕೊಡ್ಲಿ. ಜೊತೆಯಲ್ಲಿ ಸಮಾಜದಲ್ಲಿ ಅನೇಕ ಸಮಸ್ಯೆಗಳಿದಾವೆ, ಅದರಲ್ಲಿ ಇದು ದೊಡ್ಡ ಸಮಸ್ಯೆನೇ ಅನಿಸ್ತಾ ಇದೆ ನನಗೆ. ನಾವು ಕಣ್ಣಿನ ಆಪರೇಷನ್ ಮಾಡಿಸ್ತೀವಿ, ಆಪರೇಷನ್ ನಾನ್ ಮಾಡಿಸಿದ್ರೆ ಇನ್ನೊಬ್ರು ಮಾಡೋರು ಇದ್ದಾರೆ ಇದ್ದಾರೆ, ಬಟ್ ಇದನ್ನ ನೋಡ್ಕೊಳ್ಳೋದು ಬಹಳ ಕಷ್ಟ. ಯಾಕೆಂದ್ರೆ ತಮ್ಮ ಸ್ವಂತ ಮಕ್ಕಳನ್ನೇ ನೋಡಲ್ಲ. ಹಂಗ ನೋಡಂಗಿದ್ರೆ ಇಲ್ಲಿ ಕರ್ಕೊಂಡ್ಬಂದ್ ಬಿಡ್ತಾ ಇದ್ದಿಲ್ಲ. ಇದಕ್ಕೆ ಕೂಡ್ಲಿಗಿಯ ಎಲ್ಲ ಜನರು ಇದ್ರಿಗೆ ಸಹಕಾರ ಕೊಡ್ರಿ, ಸಹಕರಿಸ್ರಿ. ಇದು ಒಬ್ರು ಮಾಡುವಂತ ಕೆಲಸ ಅಲ್ಲ, ಇದು ಇದು ಒಬ್ರು ಮಾಡುವಂತ ಕೆಲಸ ಅಲ್ಲ, ಎಲ್ಲಾರು ಕೈ ಜೋಡಿಸುವಂತ ಕೆಲಸ ಇದು. ಚೆನ್ನಾಗಿದ್ದರೆ ಏನಾದ್ರೂ ಒಂದು ಸೌಕರ್ಯ ಸೌಲಭ್ಯ ಕೊಟ್ರೆ ಅದನ್ನ ಉಪಯೋಗಿಸ್ಕೊಂತಾರೆ. ಊಟ ಕೊಟ್ರೆ ಊಟ ಮಾಡ್ತಾರೆ, ಬಟ್ ಇವ್ರು ಊಟ ಮಾಡಕ್ಕೆ ಬರಲ್ಲ. ಊಟ ಮುಂದೆ ತಟ್ಟೆ ಮೇಲೆ ಇಟ್ರೆ ಏನಾದ್ರೂ ಊಟ ಮಾಡ್ಬೋದು, ಇವ್ರು ಊಟ ಮಾಡಕ್ಕೆ ಬರಲ್ಲ. ಇವರೆಲ್ಲ ಮೇಡಮ್ ಅವರು, ಬಸವರಾಜ್ ಅವರು, ಲಕ್ಷ್ಮಿ ಅವರು, ಅವ್ರ ತಾಯಿಯವರು, ಅವ್ರು ನಮ್ಮ ಮಕ್ಕಳಂತ ಅವರು ಜೋಪಾನ ಮಾಡ್ಬೇಕಾಗತ್ತೆ. ಸರ್, ನಿಮ್ಮ ಟ್ರಸ್ಟ್ ಇವತ್ತು ನಾವು ಹೇಳ್ತಾ ಇದೀವಲ್ಲ, ನಿಮ್ ಟ್ರಸ್ಟ್ ಉನ್ನತ ಸ್ಥಾನಕ್ಕೆ ಬೆಳೀತದೆ. ಉನ್ನತ ಸ್ಥಾನದಲ್ಲಿ ನಿಮಗೆ ಸೇವೆ ಮಾಡುವಂತ ಅವಕಾಶ ನಿಮಗೆ ಸಿಗ್ಲಿ ಅಂತ ನಾನು ಆಶಿಸ್ತೀನಿ.
ಎಲ್ಲರಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕೆಲಸವನ್ನ ತಾವು ಈ ಟ್ರಸ್ಟ್ ಏನು ಮಾಡ್ತಾ ಇದ್ದೀರಿ. ನಿಮಗೆ ನಮ್ಮ ವಕೀಲರ ಪರವಾಗಿ ಕೂಡ, ನಮ್ಮ ಸಂಘದ ಪರವಾಗಿ ಕೂಡ ಧನ್ಯವಾದಗಳನ್ನ ನಿಮಗೆ ತಿಳಿಸ್ತೀನಿ. ಜೊತೆಗೆ ನಿಮಗೆ ನಮ್ಮ ರಿಪೋರ್ಟ್ ವಕೀಲರು ಹೇಳಿದರು, ಆ ಉಚಿತ ಕಾನೂನು ಒಂದೇನಿದೆ ಸಮಿತಿ, ಅದರಲ್ಲಿ ಕೂಡ ಏನು ಬರ್ತಕ್ಕಂಥ ನೀವು ಬಂದರೆ ಅದರ ಒಂದು ಸಹಾಯ ಕೂಡ ಮಾಡ್ತೀವಿ ಅಂತ. ಅದೇ ರೀತಿ ಕೂಡ ವಕೀಲರಿಂದ ಕೂಡ ಏನಾದರೂ ಸಹಾಯ ಇದ್ರೂ ಕೂಡ ನಾವು ಮಾಡಲಿಕ್ಕೆ ಸಿದ್ಧರಿದ್ದೀವಿ ಅಂತ ಮಾತನ್ನು ಹೇಳ್ತಾ, ಜೊತೆಗೆ ಇಲ್ಲಿ ಹೇಳಲೇಬೇಕು, ಈ ಒಂದು ನನಗೆ ಅನಿರೀಕ್ಷಿತವಾಗಿ ಬಂದ ಇಲ್ಲಿ ನಾನು ನನಗೆ ಗೊತ್ತಿರಲಿಲ್ಲ, ನಾನು ಯಾವ್ದು ಬೇರೆ ಹೊರಟಿದ್ದೆ. ಹಾಗೆ ನಮ್ಮ ಸ್ನೇಹಿತರು ಅವ್ರ ಬಗ್ಗೆ ಹೇಳಬೇಕು ನಾನು, ಯಾಕಂದ್ರೆ ಅವ್ರಿಗೆ ಅವರಿಗೆ ಸ್ವಾಗತ ಹೇಳಿಲ್ಲ. ಅಬ್ದುಲ್ ರೆಹಮಾನ್ ರಾವ್ ಅವರು ನಮ್ಮ ಜೊತೆಗಾರರು, ಬಹಳ ಆತ್ಮೀಯರು. ಅವರು ಇಂಥ ಅನೇಕ ಎಲ್ಲ ಕಡೆ ಅವರು ಇವರನ್ನ ಗುರುತಿಸಿ ಅವರದೇ ಆದಂಥ ಒಂದು ಸೇವೆಯನ್ನ ಮಾಡ್ತಾ ಇದ್ದಾರೆ ಅವರು. ಯಾಕಂದ್ರೆ ಅದು ಸೇವೆ ಮಾಡ ಮಾಡ್ತಕ್ಕಂಥ ಮನಸ್ಸು ಎಲ್ಲರಿಗೂ ಕೂಡ ಇರೋದಿಲ್ಲ, ಎಲ್ಲ ಬೇಕಾದಷ್ಟು ಜನ ಇರ್ತಾರೆ, ಆದ್ರೆ ಕೂಡ ಎಲ್ಲರಿಗೂ ಕೂಡ ಆ ಮನೋಭಾವ ಇರೋದಿಲ್ಲ. ಅಂತ ಮನೋಭಾವವನ್ನು ಅವರು ಬೆಳೆಸಿಕೊಂಡು ಸಮಾಜ ಸೇವಕರಾಗಿ ಗುರುತಿಸಿಕೊಂಡು ಇವತ್ತು ಎಲ್ಲ ಇಂಥ ಇವತ್ತು ಕೂಡ ಇಲ್ಲಿ ನಮಗೆ ಎಲ್ಲಿ ಗೊತ್ತೇ ಇಲ್ಲ ಈ ತರ ಮಕ್ಕಳಿದ್ದಾರೆ, ಇಲ್ಲಿ ಒಂಥರ ಈ ಟ್ರಸ್ಟ್ ಇದೆ ಅಂತ ಏನು ಇವತ್ತೇ ನಾನು ಇಲ್ಲಿ ಬಂದ ಮೇಲೇನೆ ಗೊತ್ತಾಗಿದ್ದು ಅಂತ ಅವನು ಕೂಡ ಅವರು ಗುರುತಿಸಿ ಮತ್ತು ಇನ್ನು ಅನೇಕ ಎಲ್ಲ ನಾನು ನೋಡ್ತಾ ಇರ್ತೀನಿ ಅವರ ಪ್ರೋಗ್ರಾಮ್ಗಳನ್ನ ಅನೇಕ ಶಾಲಾ ಕಾಲೇಜುಗಳಲ್ಲಿ, ಬೇರೆ ಬೇರೆ ಅನಾಥಾಶ್ರಮಗಳಲ್ಲಿ ಎಲ್ಲ ಮಾಡುವಂತ ಅವರಿಗೆ ಅವ್ರಿಗೆ ಕೂಡ ಇಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹೆಚ್ಚಿನ ಒಂದು ಶಕ್ತಿ ನೀಡಂತ ಕೇಳ್ತಾ ನಿಮಗೆ ಮತ್ತೊಮ್ಮೆ ನಾನು ಇಂಥ ಸೇವೆ ಮಾಡ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಂತ ಅಬ್ದುಲ್ ರೆಹಮಾನ್ ಅವರೇ, ಹೊನ್ನೂರಪ್ಪ ಅವರೇ, ಹಾಗೂ ಈ ಒಂದು ಸೇವಾ ಮುಖಿಯನ್ನು ಹೊಂದಿ ಈ ಬುದ್ಧಿಮಾಂದ್ಯರ ಸೇವೆಯನ್ನು ಯಾವಾಗಲೂ ಮಾಡ್ತಕ್ಕಂಥ ಹಾಗೂ ಇದನ್ನು ಒಂದು ದೊಡ್ಡ ಮಟ್ಟದಲ್ಲಿ ಇನ್ನೂ ಬೆಳೆಸುವ ಪ್ರಯತ್ನವನ್ನು ಪಡ್ತಕ್ಕಂಥ ಎಲ್ಲ ಈ ಟ್ರಸ್ಟಿನ ಸದಸ್ಯರೇ, ನಿಜವಾಗ್ಲೂ ನಮಗೆ ಇವತ್ತು ಒಂದು ಅಗಾಧ ಬೀರ್ತು. ಸ್ನೇಹಿತರು ಇಂಥ ಕೂಡಮ್ಮ, ನೀವು ಸ್ವಲ್ಪ ಕೂಡ್ರಿ. ಸ್ನೇಹಿತರು, ಇಂಥ ಒಂದು ಟ್ರಸ್ಟು ಬುದ್ಧಿಮಾಂದ್ಯ ಮಕ್ಕಳ ಒಂದು ವಿಶೇಷವಾದಂಥ ಶಾಲೆ ಇದೆ, ಹೋಗೋಣ ಅಂದ್ರು. ನಿಜವಾಗ್ಲೂ ನಾನು ನಿಮಗೆಲ್ಲ ತಿಳಿದಿರ್ಲಿ, ಅವ್ರಿಗೆ ಮಕ್ಕಳಿಗೆ ಏನೂ ಅರ್ಥ ಆಗಲ್ಲ ಹೇಳೋದು. ಕಾನೂನು ಸೇವಾ ಪ್ರಾಧಿಕಾರ ನಮ್ಮ ದೇಶದಲ್ಲಿ ಕಾನೂನು.